ಆಪಲ್, ಸ್ಯಾಮ್ಸಂಗ್ನಂತಹ ದೈತ್ಯ ಕಂಪನಿಗಳು ಭಾರತದಲ್ಲೇ ಉತ್ಪಾದಿಸಲು ಉತ್ಸುಕರಾಗಿರುವುದು ಯಾಕೆ? ಭಾರತದ ಉತ್ಪಾದನೆ ಸಂಬಂಧಿತ ಪ್ರೋತ್ಸಾಹಕ ಅಂದರೆ ಪಿಎಲ್ಐ ಯೋಜನೆಯಿಂದ ಯಾರಿಗೆ ಏನು ಪ್ರಯೋಜನವಾಗುತ್ತಿದೆ? ಜಾಗತಿಕ ಮಾರುಕಟ್ಟೆಯಲ್ಲಿ ಗಮನಾರ್ಹ ಪಾಲನ್ನು ತನ್ನದಾಗಿಸಿಕೊಳ್ಳಲು ಭಾರತದ ಮಾಸ್ಟರ್ ಪ್ಲಾನ್ ಏನು? ಆಪಲ್ ಉತ್ಪನ್ನಗಳ ಅತಿ ದೊಡ್ಡ ಗುತ್ತಿಗೆ ತಯಾರಕರಲ್ಲಿ ಒಂದಾದ Foxconn ಭಾರತದಲ್ಲಿ ತನ್ನ ಕಾರ್ಯಾಚರಣೆಯನ್ನು ವಿಸ್ತರಿಸಲು $1.5 ಬಿಲಿಯನ್ ಹೂಡಿಕೆಗೆ ಬದ್ಧವಾಗಿದೆ. ಆಪಲ್ ಚೀನಾದ ಮೇಲಿನ ಅವಲಂಬನೆಯಿಂದ ಹಿಂದೆ ಸರಿಯುತ್ತಿದ್ದು, ಭಾರತದಲ್ಲಿ ಐಫೋನ್ ಉತ್ಪಾದನೆಯನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಆಪಲ್ನ 2025ರ ಮೊದಲ ತ್ರೈಮಾಸಿಕ ಗಳಿಕೆಯ ಘೋಷಣೆಯ ಸಮಯದಲ್ಲಿ ಸಿಇಒ ಟಿಮ್ ಕುಕ್ ಮುಂಬರುವ ತ್ರೈಮಾಸಿಕದಲ್ಲಿ ಯುಎಸ್ ಮಾರುಕಟ್ಟೆಗೆ ಉದ್ದೇಶಿಸಲಾದ ಐಫೋನ್ಗಳ ತಯಾರಿಕೆಗೆ ಭಾರತವನ್ನೇ ಪ್ರಾಥಮಿಕ ಮೂಲವೆಂದು ಗುರುತಿಸಿದ್ದಾರೆ. ಇದು ಆಪಲ್ನ ಜಾಗತಿಕ ಪೂರೈಕೆ ಸರಪಳಿ ಕಾರ್ಯತಂತ್ರದಲ್ಲಿ ಗಮನಾರ್ಹ ಬದಲಾವಣೆಯನ್ನು ಸೂಚಿಸುತ್ತದೆ. Foxconn ಜೊತೆಗೆ ಅನೇಕ ವಿದೇಶಿ ತಯಾರಕರು ಕೂಡ ಭಾರತದ ಉತ್ಪಾದನಾ ಸಂಬಂಧಿತ ಪ್ರೋತ್ಸಾಹಕ ಅಂದರೆ ಪಿಎಲ್ಐ ಯೋಜನೆಯನ್ನು ಬಳಸಿಕೊಂಡಿದ್ದಾರೆ. ಇದು ದೇಶೀಯ ಉತ್ಪಾದನೆ ಮತ್ತು ರಫ್ತುಗಳನ್ನು ಹೆಚ್ಚಿಸಲು ಹಣಕಾಸಿನ ಪ್ರೋತ್ಸಾಹವನ್ನು ನೀಡುತ್ತದೆ. Foxconn ಜೊತೆಗೆ ಅನೇಕ ವಿದೇಶಿ ತಯಾರಕರು ಭಾರತದ ಉತ್ಪಾದನಾ ಸಂಬಂಧಿತ ಪ್ರೋತ್ಸಾಹಕ ಅಂದರೆ ಪಿಎಲ್ಐ ಯೋಜನೆಯನ್ನು ಬಳಸಿಕೊಂಡಿದ್ದಾರೆ. ದೊಡ್ಡ ಪ್ರಮಾಣದ ಎಲೆಕ್ಟ್ರಾನಿಕ್ಸ್ ಉತ್ಪಾದನೆಯನ್ನು ಉತ್ತೇಜಿಸುವುದರ ಜೊತೆಗೆ ಭಾರತದ ಉತ್ಪಾದನಾ ಸಂಬಂಧಿತ ಪ್ರೋತ್ಸಾಹಕ ಯೋಜನೆಯು ಔಷಧಗಳು, ವೈದ್ಯಕೀಯ ಸಾಧನಗಳು, ದೂರಸಂಪರ್ಕ ಮತ್ತು ನೆಟ್ವರ್ಕಿಂಗ್ ಉಪಕರಣಗಳು ಮತ್ತು ಅರೆವಾಹಕಗಳಂತಹ ರಾಷ್ಟ್ರೀಯ ಭದ್ರತೆಗೆ ನಿರ್ಣಾಯಕವಾದ ವಸ್ತುಗಳನ್ನು ಒಳಗೊಂಡಂತೆ ವೈವಿಧ್ಯಮಯ ಕೈಗಾರಿಕೆಗಳನ್ನು ವ್ಯಾಪಿಸಿದೆ. ಆದರೆ ಪಿಎಲ್ಐ ಯೋಜನೆ ನಿಖರವಾಗಿ ಏನು, ಅದು ಹೇಗೆ ಕೆಲಸ ಮಾಡುತ್ತದೆ ಮತ್ತು ಭಾರತದ ಭವಿಷ್ಯಕ್ಕೆ ಅದು ಯಾಕೆ ಮುಖ್ಯವಾಗಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಯಲು ಪ್ರಯತ್ನಿಸೋಣ. ಪಿಎಲ್ಐ ಯೋಜನೆ ಅಂದ್ರೆ ಏನು? ಪಿಎಲ್ಐ ಅಂದ್ರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್, ಉತ್ಪಾದನೆಗೆ ಸಂಬಂಧಿಸಿದ ಪ್ರೋತ್ಸಾಹ. 2020ರ ಮಾರ್ಚ್ನಲ್ಲಿ ಪ್ರಾರಂಭಿಸಲಾದ ಪಿಎಲ್ಐ ಯೋಜನೆಯು ದೇಶೀಯ ಉತ್ಪಾದನೆಯನ್ನು ಹೆಚ್ಚಿಸಲು, ಆಮದು ಅವಲಂಬನೆಯನ್ನು ಕಡಿಮೆ ಮಾಡಲು ಮತ್ತು ಭಾರತವನ್ನು ಜಾಗತಿಕ ಉತ್ಪಾದನಾ ಕೇಂದ್ರವನ್ನಾಗಿ ಮಾಡಲು ಭಾರತ ಸರ್ಕಾರದ ಗೇಮ್ ಚೇಂಜಿಂಗ್ ಉಪಕ್ರಮವಾಗಿದೆ. ಭಾರತೀಯ ಮತ್ತು ವಿದೇಶಿ ಕಂಪನಿಗಳು ತಮ್ಮ ಭಾರತೀಯ ಕಾರ್ಖಾನೆಗಳಿಂದ ಎಷ್ಟು ಉತ್ಪಾದಿಸುತ್ತವೆ ಮತ್ತು ಮಾರಾಟ ಮಾಡುತ್ತವೆ ಎಂಬುದರ ಆಧಾರದ ಮೇಲೆ ಸರ್ಕಾರವು ಅವರಿಗೆ ಆರ್ಥಿಕ ಪ್ರೋತ್ಸಾಹವನ್ನು ನೀಡುತ್ತದೆ. ಅರ್ಥಾತ್ ಭಾರತದಲ್ಲಿ ಹೆಚ್ಚು ಉತ್ಪಾದಿಸಿದಷ್ಟು ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ.
ಯಾವ್ಯಾವ ವಲಯಗಳನ್ನೆಲ್ಲ ಒಳಗೊಂಡಿದೆ? ಪಿಎಲ್ಐ ಯೋಜನೆಯು ವ್ಯಾಪಕ ಶ್ರೇಣಿಯ ವಲಯಗಳನ್ನು ಒಳಗೊಂಡಿದೆ. ಆರಂಭದಲ್ಲಿ ಇದು ಮೊಬೈಲ್ ಫೋನ್ಗಳು, ಔಷಧಗಳು ಮತ್ತು ವೈದ್ಯಕೀಯ ಸಾಧನಗಳ ಮೇಲೆ ಕೇಂದ್ರೀಕರಿಸಿತ್ತು. ಆದರೆ ಈಗ ಇದು ಆಹಾರ ಸಂಸ್ಕರಣೆ, ಜವಳಿ, ಆಟೋಮೊಬೈಲ್ಗಳು, ಟೆಲಿಕಾಂ, ವಿಶೇಷ ಉಕ್ಕು, ಸೌರ ಫಲಕಗಳು, ಸುಧಾರಿತ ಬ್ಯಾಟರಿಗಳು ಮತ್ತು ಡ್ರೋನ್ಗಳನ್ನು ಸಹ ಒಳಗೊಂಡಂತೆ ವಿಸ್ತರಿಸಿದೆ. ಪಿಎಲ್ಐ ಯೋಜನೆ ಹೇಗೆ ಕೆಲಸ ಮಾಡುತ್ತದೆ? ಭಾರತದಲ್ಲಿ ಉತ್ಪಾದನೆಯಲ್ಲಿ ಹೂಡಿಕೆ ಮಾಡುವ ಮತ್ತು ಉತ್ಪಾದನೆಯನ್ನು ಹೆಚ್ಚಿಸುವ ಕಂಪನಿಗಳಿಗೆ ನಗದು ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತದೆ. ಈ ಪ್ರೋತ್ಸಾಹ ಧನಗಳು ಹೆಚ್ಚುತ್ತಿರುವ ಮಾರಾಟವನ್ನು ಆಧರಿಸಿವೆ. ಅಂದರೆ ಕಂಪನಿಯು ಒಂದು ನಿರ್ದಿಷ್ಟ ಮಿತಿಗಿಂತ ಹೆಚ್ಚು ಮಾರಾಟ ಮಾಡಿದರೆ ಹೆಚ್ಚು ಪ್ರೋತ್ಸಾಹ ಧನವನ್ನು ಗಳಿಸುತ್ತದೆ. ಸಾಧನೆಗಳು ಮತ್ತು ಪ್ರಭಾವ. ಈಗ ಅದರ ಪರಿಣಾಮದ ಬಗ್ಗೆ ನೋಡೋಣ. ಪಿಎಲ್ಐ ಯೋಜನೆ ಪ್ರಾರಂಭವಾದಾಗಿನಿಂದ 1.46 ಲಕ್ಷ ಕೋಟಿಗೂ ಹೆಚ್ಚು ಹೂಡಿಕೆಗಳನ್ನು ಆಕರ್ಷಿಸಿದೆ ಮತ್ತು ನೇರ ಮತ್ತು ಪರೋಕ್ಷವಾಗಿ ಸುಮಾರು 10 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿಸಿದೆ. ಇದು ಭಾರತೀಯ ಆರ್ಥಿಕತೆಗೆ ಒಂದು ದೊಡ್ಡ ಉತ್ತೇಜನವಾಗಿದೆ. ಪಿಎಲ್ಐ ಯೋಜನೆಯು Make In India ಮತ್ತು ಆತ್ಮನಿರ್ಭರ ಭಾರತದಂತಹ ಇತರ ಸರ್ಕಾರಿ ಉಪಕ್ರಮಗಳೊಂದಿಗೆ ಕೈಜೋಡಿಸಿ ಕಾರ್ಯನಿರ್ವಹಿಸುತ್ತದೆ. ಜೊತೆಗೆ ಸರ್ಕಾರವು ಎಫ್ಡಿಐ ನಿಯಮಗಳನ್ನು ಉದಾರಗೊಳಿಸಿದ್ದು, ಹೆಚ್ಚಿನ ಉತ್ಪಾದನಾ ವಲಯಗಳಲ್ಲಿ 100% ವಿದೇಶಿ ಹೂಡಿಕೆಗೆ ಅವಕಾಶ ನೀಡಿದೆ. ಭವಿಷ್ಯ: ಹೆಚ್ಚಿನ ಹೂಡಿಕೆ, ನಾವೀನ್ಯತೆ ಮತ್ತು ಜಾಗತಿಕ ನಾಯಕತ್ವ. ಭವಿಷ್ಯದಲ್ಲಿ ಪಿಎಲ್ಐ ಯೋಜನೆಯು ಇನ್ನಷ್ಟು ಹೂಡಿಕೆ, ನಾವೀನ್ಯತೆ ಮತ್ತು ಉದ್ಯೋಗ ಸೃಷ್ಟಿಗೆ ಚಾಲನೆ ನೀಡಲಿದೆ. ಆ ಮೂಲಕ ಭಾರತವನ್ನು ನಿಜವಾದ ಜಾಗತಿಕ ಉತ್ಪಾದನಾ ಶಕ್ತಿ ಕೇಂದ್ರವನ್ನಾಗಿ ಮಾಡಲಿದೆ. 2014 ಅಥವಾ 15ರ ಮೊದಲು ಅಯ್ಯೋ, ಭಾರತದಲ್ಲಿ ಯಾರು ಉತ್ಪಾದನೆ ಮಾಡ್ತಾರೆ ಅನ್ನೋ ಭಾವನೆ ಇತ್ತು. ಆದರೆ ಈ ರೀತಿಯ ಸುಧಾರಣೆಗಳ ನಂತರ ಮತ್ತು ಯೋಜನೆಗಳ ನಂತರ ಇವತ್ತು ಭಾರತದಲ್ಲಿ ಯಾರು ಉತ್ಪಾದನೆ ಮಾಡ್ತಾ ಇಲ್ಲ ಅಂತ ಆಶ್ಚರ್ಯಕರವಾಗಿ ಕೇಳುವ ಹಾಗಾಗಿದೆ.